Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅನ್ಕೊಂತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡನ್ರಿ. ಈ ಬೆಳಿಗ್ಗೆ ಇದು ಸಬ್ಸ್ಕ್ರೈಬರ್ ಬಂದಾರೆ ದಾವಣಗೆರೆಲಿಂತಾರಿ ಒಬ್ಬರು. ಅವ್ರು ಬಂದ ತಕ್ಷಣ ಜಲ್ದಿ ಎದ್ದಿರಿ ಇವತ್ತು, ಇಲ್ಲ ಸ್ವಲ್ಪ ಲೇಟ್ ಆಗ್ತೈತ್ರಿ. ಅಂದ್ರೆ ವಿಡಿಯೋ ಹೋಗ್ಬೇಕಲ್ರಿ 8 ಗಂಟೆಗೆ, ಅದೆಲ್ಲ ಬರೆಯೋದು ಅದೆಲ್ಲ ಇರ್ತೈತಲ್ರಿ. ಹಾಗಾಗಿ ನಾನು 7 ಗಂಟೆ 7:30 ಹಿಂಗೆ ಬರ್ತಿದ್ದೆ ರೀ. ಇವತ್ತು ಸಬ್ಸ್ಕ್ರೈಬರ್ ಬಂದಾರಲ್ರಿ, ಹಾಗಾಗಿ ಜಲ್ದಿನ ಬಂದೆ ರೀ. ಖುಷಿ ಆಯ್ತು ಅವ್ರು ಬಂದು. ಪಾಪ ಅಲ್ಲಿಂದ ಇಲ್ಲಿವರೆಗೂ ಬಂದಾರೆ. ಬೆಳಿಗ್ಗೆ ಟ್ರೈನ್ ಇತ್ತೇನ್ರಿ, ಟ್ರೈನಿಗೆ ಬಂದಾರಿ. ಮತ್ತೀಗ 11:30 ಐತಂತ್ರಿ. ಅಷ್ಟರೊಳಗೆ ಅಮ್ಮ ಮೀನು ತರಕ್ಕೆ ಹೋಗಿದ್ರಿ, ಮೀನು ತೊಗೊಂಬರಕ್ಕೆ ಹೋಗ್ಯಾರ. ಅದಕ್ಕೆ ಕುಂದ್ರಿ ನೀವು ಚಹಾ ಕುಡ್ರಿ ಅಂತ ಚಹಾ ಮಾಡಿಕೊಟ್ಟಿರಿ. ಆರಿಫ ಚುಮ್ಮರಿ ಹಚ್ಚಕತ್ತಾಳ್ರಿ. ಸ್ವಲ್ಪ ಚುಮ್ಮರಿ ಅದೆಲ್ಲ ನಾಷ್ಟ ಕೊಡ್ತೀರಿ ಅವ್ರಿಗೆ, ನಾವು ನಾಷ್ಟ ಮಾಡ್ತೀವಿ ರೀ. ಮತ್ತು ಆರಿಫರ್ ಊರಿಗೆ ಹೋಗಾರಲ್ರಿಪ್ಪ ಇವತ್ತು, ಬೇಜಾರಿ. ನಾನು ಹೋಗೋ ಮುಂದೆ ಅವ್ರಿಗೆ ಬೇಜಾರಾಗ್ತದೈತೆ ನೋಡ್ರಿ ಹಿಂಗಾರಿ ಪಾಪ. ಇವತ್ತು ಅವ್ರು ಹೋಗ್ತಾರಂತ ಹೇಳಿದ್ರೆ ನನಗೆ ಬೇಜಾರಾಕೈತೆ. ಅದಕ್ಕೆ ಡಬ್ಬಿ ಅದಾವ, ಏನರ ಮಾಡ್ಕೊಂಡು ಕಟ್ಕೊಂಡು ಹೋಗ್ರಿ ಅಂತ ಹೇಳಿದೆ. ಪಲಾವ್ ಮಾಡ್ತೀವಮ್ಮ ನಾವು ಅಂತ ಅನ್ನಕತ್ತಾರೆ. ಅವ್ರ ಮಾಮೂರು ಪಲಾವ್ ಅಂದ್ರೆ ಭಾಳ ಜೀವರಿ ಇಬ್ಬರು. ಹಾಗಾಗಿ ನಾವು ಪಲಾವ್ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ಹ್ಞೂನಮ್ಮ ಅಂತ ಹೇಳಿದೆ. ಮಾಡ್ಕೊಂಡು ಹೋಗ್ರಿ ಅಂತೀನಿ. ಈಗ ಚುಮ್ಮರಿ ಹಚ್ಚಕತ್ತಾಳ್ರಿ ಈಕಿ. ನಾನು ನಮಾಜದೆಲ್ಲ ಮಾಡ್ಕೊಂಡೇರಿ ಬೆಳಿಗ್ಗೆದ್ದು. ಈಗ ಸ್ವಲ್ಪ ದೇವ್ರ ದೀಪ ಹಚ್ತೀನಿ ರೀ. ಹೇಳಿಲ್ರಿ ಅರಿಪ ನಾನು ಚುಮ್ಮರಿ ಮಾಡಾಕತ್ತಾಳ ಅಂತ ಅಂದ. ದೊಡ್ಡಬ್ರು ಮಾಡ್ಬೇಕಿಲ್ಲ. ಹಾಂ,
ಇದಾಯ್ತಲ್ಲ, ಇಷ್ಟ ಹಾಕಿದ್ವಿ.
ಚುಮ್ಮರಿ ಸ್ವಲ್ಪ ಅದಾವನಲ್ಲ ಅವ, ತರಿಸ್ತೀನಿ ತಡಿ.
ಹಾಂ,
ಆಸಿಫ್ ಏನು ಚಾ ಕುಡಿಯಾಕತ್ತಾರನ? ಆಸಿಫ್ ತೊಗೊಂಬರ್ ಬಾ, ಹೋಗ್ತೇನೆ ನೀನು ಊರಿಗೆ ಹೋಗು, ಹೋಯ್ ಬಾ. ಪರೀಕ್ಷೆ ಯಾವಾಗದವು?
24ಕ್ಕೆ ಅದಾವ.
ಫೋಟೋ ಕೊಟ್ಟು ಬಂದನ ಅವನ?
ಕೊಟ್ಟು ಬಂದಾನಂತಂದವ, ಇನ್ನೂ ಅಲ್ಲಿ ಅದಾವ ಒಂದು ಸ್ವಲ್ಪ.
ಕೊಟ್ಟು ಬಂದಿಲ್ಲ ಆಸಿಫ ನೀನು? ಕೊಟ್ಟು ಬಂದೀಯಾ? ಹಾಂ, ಚಲೋ ಆಯ್ತು. ಹ್ಞೂ, ಇಲ್ಲದಾರ ನೋಡ್ರಿಪ್ಪ ಆಪರ್ ಇದ್ರಲಿಂತ ಬಂದಾರಿ, ದಾವಣಗೆರೆಲಿಂತ. ಆರಾಮದಿರಲ್ರಿ?
ಆರಾಮದೇವಿ.
ಇವ್ರ ಮಗನ ಹೆಸ್ರು ಪರಾನ್ ಅಂತ್ರಿಪ್ಪ. ನಮ್ಮನ್ನಂತೂ ಒಂದು ಸ್ವಲ್ಪ ಮಿಸ್ ಮಾಡ್ಕೊಳಂತ್ರಿ. 8 ಗಂಟೆಗೆ ಅಂದ್ ವಿಡಿಯೋ ನೋಡ್ಕೊಂತ ಕುಂತ್ ಬಿಡ್ತಾನಂತ್ರಿ.
ಭಾಳ ಮಿಸ್ ಮಾಡ್ಕೊಂತಾನ ಅವ್ನು ನಿಮ್ಗೆ, ಅಜ್ಜಿಗೆ, ನಿಮ್ಗೆ, ಸಕಿನಾ ಆಂಟಿ ಅಂತ ಬರ್ಸಿದ್ ಮಾಡ್ತಾನೆ.
ಹೌದ್ರಿ? ಹಾಂ ಹಾಂ ರೀ, ಆರಾಮದಾರಲ್ರಿ ಎಲ್ಲರೂ?
ಆರಾಮದೇವಿ.
ಹ್ಞೂ, ಚಲೋ ಆಯ್ತು ರೀ, ಖುಷಿ ಆಯ್ತು ಬಂದು. ಬುರ್ಕ ಬಿಚ್ಚ್ರಿ, ಜಳ ಒಂದು ಆಗುತ್ತ ಮನಿ.
ಇರ್ಲಿ ಇರ್ಲಿ.
ಚಾ ಕುಡ್ದೇನಮ್ಮ ನೀನು? ಇಲ್ಲನ? ಚಾ ಕೊಡಮ್ಮ ರೀಪ, ಚಾ ಕೊಡು ಸ್ವಲ್ಪ, ಚಾನ ಬಿಸಿ ಇಟ್ಕೊಡು ಅವ್ರಿಗೆ, ಅವ್ರಿಗೆ ಕೂಡ ಕೊಟ್ಬಿಡು. ಅಮ್ಮ ಬಂದ್ರಂತ ಮೀನು ಹಾಕಿ ಬರ್ತೀವಿ ನಾವು. ಈ ಉಳ್ಳಾಗಡ್ಡಿ ಒಂದು ಮೇಲೆ ಹಾಕ್ಬೇಕ್ರಿ. ಮೀನು ತೊಗೊಂಬಂದಾರಿ. ಈಗ ಚುಮ್ಮರಿ ಕಲ್ಸ್ಬಿಡನ್ರಿ. ಚುಮ್ಮರಿದಾವು, ಚುಮ್ಮರಿ ಕಲ್ಸನ್ರಿ. ಈಗ ನಮ್ಮವ್ವನ ಅಮ್ಮನ ಕೂಡಿ 3 ಗಂಟೆ ಮಟ ಮಕ್ಕಂದ್ರಂತ್ರಿ, ಹೇಳಕತ್ತಾರ ಈಗ ಅದು.
ಶಾರ್ಟ್ ಅಲ್ಲಿ.
ಆಮ ಇದು ಪಲಾವ, ಪಲಾವಿಂದ ಪಲಾವ್ ಮಾಡ್ತಾ ಅಂತ್ರಿ ಅರೀಪ. ಆಯ್ಕೆರ ಮಾಡಿ ನಾನ್ರ ಮಾಡಿ ಮಾಡ್ತೀರಿ. ಸ್ವಲ್ಪ ಚುಮ್ಮರಿ ಕಲಿಸಿ ಕೊಟ್ಟವ್ರಿಗೆ. ಪುಟ್ಟ ಗಂಟೆ ಐತಲ್ಲಮ್ಮ, ನಿಮ್ಮ ನಿದ್ದೆ ಇಲ್ಲ ನಿಮಗೂ ಅವ್ರು ಮಾತಾಡ್ಬೇಕ
ನಮ್ಮವ್ರ ಒಂದ್ ಮಾತಾಡ್ಬೇಕಲ್ವಾ?
ಜಳಕ.
ಜಳಕ್ಕೆ ಸೊಳ್ಳಿ.
ಹಾಂ,
ಅರ್ಶಿಯ
ಅವ್ರ ಜಗಳ ನೋಡ್ರಿ ಇಬ್ರು ಅಣ್ಣ ತಂಗಿದ್ರಿ. ಆಸಿಪ ನೀನು ಹೋಗು, ನಾನು ಈ ಕಡೆ, ನಾನು ಇವ್ರಿಗೆ. ಹ್ಞೂ ಅಲ್ಲ ನಡಿ ಸುಮ್ಮನೆ.
ಮತ್ತ ಹೊಳ್ಯಾಗ ಹೋಗಿ ಈಜಾಡ್ ಕುಂತ್ರಿ ಯಾರು?
ಅಯ್ಯ ಹುಳಿಯಾಗಿ ಬಿಡಂಗಿಲ್ಲ ತಗೋ, ಈಗ ಎಲ್ಲರೂ ಬೇಯ್ತಾರೆ, ಈಗ ಯಾರು ಹೋಗಂಗಿಲ್ಲ.
ಬೈತಾರ.
ಹ್ಞೂ ಬೇಯ್ತಾರೆ ಹೊಳೆಗೆ ಹೋದ್ನಿ ಅಂದ್ರೆ. ಜಗಳ ಜಗಳ ಜಗಳ. ಅವರೆಲ್ಲ ನಮ್ಮ ಫ್ರೆಂಡ್ಸ್ ಹೇಳ್ತಾರೆ ನಿಮ್ಗೆ ಜಗಳ, ಏನು ಆಸಿಪ ತಂಗಿ ಜೋಡಿ ಹಿಂಗೆ ಜಗಳ ಮಾಡಕತ್ತಿಯಲ್ಲ ನೀನು ಅಂತಂದು. ಸೋಮ್ ಕೂತ್ಕೊಂಡ್ ನೋಡ. ಪುಟ ಹಿಡ್ಕೊಂಬ ರೀಪ. ಏನ್ ನಿದ್ದೆ ಹತ್ಲಾರ್ದಕ್ಕೆ ಮಾತಾಡಿದ್ರಿ ನಮ್ಮ, ಏನ್ ಹಂಗ ಸುಮ್ಮನೆ ಮಾತಾಡ್ಕೊಂತ ಅನ್ನ ಕೂತ್ಕೊಂಡ್ಬಿಟ್ಟಿದ್ರಿ ಜಳಕ್ಕ? ಅದು ಫ್ಯಾನ್ ಐತಿ ಅದು ಏನಾಗೈತಿ ಏನೋ ಅದನ್ನ ಮಾಡ್ಸಾಕರ ಕೊಟ್ಟು ಬರ್ತಡ್ರಿ ಇವತ್ತು.
ಡಾಲಿಂಗ್.
ನೋಡುವ ಸಾಕನ್ನ ಇನ್ನೊಂದ್ ಸ್ವಲ್ಪ ಹಾಕಂದ್ ಇದನ್ನ
ಇನ್ನೊಂದ್ ಸ್ವಲ್ಪ.
ಹಾಕ್ಬಿಡ್ರಿ ಇಲ್ಲ ತಂದ್ರಷ್ಟ.
ಹ್ಮ್.
ಹಾಕಿ ಪುಟ ಇಟ್ಟು ಹಾಕಿ. ದೋಸೆ ಮಾಡಿಲ್ರಿಪ್ಪ, ದೋಸೆ ಮಾಡಿದ್ರೆ ಚಲೋ ಅನ್ಸಂಗಿಲ್ಲ ಪುಟಾಣಿ ಇದು ಚುಮ್ಮರಿ. ಹಿಂಗೆ ಒಣ ಚುಮ್ಮರಿ ಆದ್ರೆ ರುಚಿ ಆಗ್ತಾವ್ರಿ ಅವು.
ಆತ.
ಒಂದು ತಾಟ್ ತಗೊಂಬಲ್ಲಿ ಕೊಡೋಣ ಅವ್ರಿಗೆ. ತಾಟೆಲ್ಲ ತೊಳ್ಯಾಕದಾವ ನಮ್ಮವು. ಈಗ ಹೊರಗಿಟ್ಟು ಬಂದಿನಿ ಆಕೆ ಅರ್ಶಿಯಾಗ ತೊಳ್ಯಾಕ.
ಇದೆ.
ಸಾಕು ನೋಡೋಣ ಹೆಂಗೆ ಅಂತ. ಮಸ್ತ್ ಮಾಡ್ಯಾಡ್ರಿ ಅರಿಪರಿ. ಅಮ್ಮ ನಿಮಗೆ ಹಾಕೊಳ್ಳಬೇಡ್ರಿ ಚುಮ್ಮರಿ. ಈಗ ಚಾ ಬಿಸಿ ತಿಂದ್ರಿ ಅಮ್ಮ. ತೊಗೊಡು ಮಂಡ್ಯಾವ್ರಿ ಅಂಟಿಯರಿಗೆ ಒಂದು ಕೊಡ, ಅವ್ವಾಗ ಒಂದು ಕೊಡು ನನಗೆ. ಏ ಸ್ವಲ್ಪ ತಗೋರಿ, ಸ್ವಲ್ಪ ತಗೋತೀನ್ರಿ. ಆಕೆಗೆ ಒಂದೆರಡು ಬಂಡೆ ಇದ್ದಾರಿ, ಒಂದಿಟ್ಟು ಖಾಲಿ ಮಾಡ್ಕೊಡ್ಬೇಕಾಯ್ತು ಆಕಿಗೆ.
ತಿಕ್ಕಕಂದಾನ.
ಇಲ್ಲಿ ಕುಂತ ಇನ್ನು ನಾಷ್ಟ ಮಾಡ್ಬೇಕಲ್ಲ ಆಕಿ, ಇನ್ನು ನಾಷ್ಟ ಅಲ್ಲೇ ಕೊಡ್ಬೇಕನ್ನ ಈಗ ಆಕಿಗೆ.
ಅರಿಪ ಅರ್ಶಿ, ನೀವು ದುಡುಕ್ ಹೆಂಗ್ ಮಾಡ್ತೀರಿ ಹಂಗ ದುಡುಕಲ್ಲ ನೋಡು.
ಹೆಂಗ್ ಹ್ಞೂ ಬಿಸಿಲೊಂದು ಅಲ್ಲಿ ಬಸ್ ಒಂದು ಸಿಗಂಗಿಲ್ರಿಪ್ಪ ಜಲ್ದಿ ನಮ್ಮ ಊರಾಗ್ರಿ.
ನಿನ್ ಕೈಯಾಗ ಹೋಗಲ್ಲ. ಏನ್ರ ಸೀಟ್ ಡೈರೆಕ್ಟ್ ಅದ ಬಿಡು,
ಟೈಮ್ ಟು ಟೈಮ್ ಬಸ್ ರೀ ಅಲ್ಲಿಗೆ.
ನಮ್ಮ ಹೋಗ್ತಂದ್ರ.
ಇಲ್ಲಿದ್ದ ಸಿಗ್ತಾವ್ರಿ ಬರ ಬರ. ಮುಂಡ್ರಿಗಿಲಿಂತ ಐತ್ ನೋಡ್ರಿ ಇಟ್ಲಾಪುರಕ್ಕೆ ಹೋಗೋದು ವಜಿತಿ. ಅಲ್ಲಿಗೆ ಇರ್ತಾವ್ರಿ, ಅಲ್ಲಿ ಟಿಂಪು ಬಸ್ ಜಗ್ಗಿ ಇರ್ತಾವ್ರಿ, ನಮ್ಮ ಊರಿಗೆ ಇಲ್ಲ.
ಪಲಾವ್ ಮಾಡೋಣ. ಇಲ್ಲಿ ಪಲಾವ್ ನೀನ ಮಾಡಮ್ಮ ಅನ್ನಕತ್ತಾಳ್ರಿ ಅರಿಪ, ನಾನು ಮಾಡಾಕಂತೀನಿ ರೀ. ಎಲ್ಲ ಹೆಚ್ಚಿಟ್ಟ ಇಲ್ಲಿ ಅವ್ರು ಚುಮ್ಮರಿ ಹಾಕಿಕೊಟ್ಟಿವಿ, ಚುಮ್ಮರಿ ತಿನ್ನಕತ್ತಾರೆ. ಅವನು ತಿನ್ನಕತ್ತ ಅಮ್ಮ. ಮತ್ತು ಈಗ ಬಂದ್ರಲ್ರಿ ಮಿನಕ್ಕೆ ಹೋಗಿ ಜಳಕ ಮಾಡಿ ಈಗ ಚಾ ಬಿಸಿಟ್ಟು ತಿಂದ್ರಿ ಅಮ್ಮ. ಹಾಗಾಗಿ ಈಗ ನಾಷ್ಟ ಮಾಡೋದನ್ನಿಲ್ಲ ನಾವು. ಟೈಮ್ ಈಗಿನ 10 ಗಂಟೆ ಆಗಿ ಬಂದೈತಿ. ನಿನ್ನೆ ಉಳ್ಳಾಗಡ್ಡಿ ತೊಗೊಂಡಿದ್ವಲ್ರಿ, ಚಲೋ ಅದಾವನು ಉಳ್ಳಾಗಡ್ಡಿ ಅವು?
ಚಲೋ ಅದಾವ.
ಅಮ್ಮ ನೋಡ್ರೆ ಹೇಳ್ಬಿಡ್ತಾರ ಹೆಂಗದ ಗಡ್ಡಿ ಅಂತ ಹೇಳಿ ಅಂದು.
ಚಲೋ ಅದಾವೆ.
ಅದಕ್ಕೆ ತಗೊಂತಾರ. ಹಸಿ ಪಸಿ ಇದ್ದು ಅಂದ್ರೆ ಇದು ಇದ್ದು ಅಂದ್ರೆ ತಗೊಳಲ್ಲ. ಹಾಕಿ ಹಾಕಿಡೋ ನೀವು, ನಾವು ಹೊತ್ಕೊಂಡು ಹೋಗಿ ಮೇಲೆ ಹಾಕಿ ಬರ್ತೀವಿ. ಅವ್ನು ಉಳ್ಳಾಗಡ್ಡಿ ಇಡಲೆಲ್ಲ ಸ್ವಲ್ಪ ಕಸ ಹೊಡೆದು ಬರ್ತೀನಿ. ಅರಿಶಿ ಬಾಂಡೆ ತಿಕ್ಕತ್ತಾಳ್ರಿ. ಆರಿಪ ಏನು ಮಾಡಕತ್ತಾಳೆ ನೋಡ್ತೀನಿ ರೀ. ಅದಕ್ಕೆ ಉಳ್ಳಾಗಡ್ಡಿ ಬುಟ್ಟಿ ತೊಗೊಂಬ ಕೂಡ ಬರ್ರಿ ಅನ್ನಕತ್ತೀನಿ. ಈಕಿ ಬ್ಯಾಗ್ ರೆಡಿ ಮಾಡ್ಕಾಕತ್ತಾಳ್ರಿ. ಅವೆಲ್ಲ ಎದಕ್ಕೆ ಹೋಯ್ತು ಹೋಗ್ಯಾವಲ್ಲ ಜಳದಾಗ್ಯಾವ.
ಏನು ವಯಾತಿಲ್ಲ ಇಷ್ಟೇ ಇದಾತೀನಿ.
ಹಾಂ, ಜಳದಾಗ ಏನು ತೊಗೊಂಡು ಹೋಗ್ಬಿಡ, ಏನು ಬೇಕು ಅಷ್ಟೇ ಇದ್ದಿದ್ದು ದೋಷವ ಈಗ. ನಮ್ಮ ತಮ್ಮರು ಬೇಯಕತ್ ಬಿಡಿದ್ರಿ ಇಬ್ಬರು. ಆ ಹುಡುಗರ್ನ ಬಿಡ್ತಿದ್ದಿ ಬರ್ತಿದ್ದೆ, ಆ ಹುಡುಗರ್ನ ಬಿಡ್ತಿದ್ದಿ ಬರ್ತಿದ್ದಿ, ನಿನ್ನ ಮನಸ್ಸು ಹೆಂಗೆ ಬರ್ತೈತಿ ಒಬ್ಬೇಕೆ ಬರಾಕ ಅಂತೇಳಿ ಅಂದು. ಹೋದ ತಕ್ಷಣ ಕಳಿಸ್ಕೊಡು, ಹೋದ ತಕ್ಷಣ ಕಳಿಸ್ಕೊಡು ಅಂತಂದು. ನಮ್ಮ ದೊಡ್ಡ ತಮ್ಮ ಅಂತ ಅಷ್ಟು ಇದು ಮಾಡಾಕತ್ತದ ರೀ, ಬೇಯಕತ್ಬಿಟ್ಟದ ರೀ. ಅದೇನು ಬಿಳಿ ಸರ್ ಅದ?
ಮತ್ತಿಂದ ಆರ್ಡರ್ ಮಾಡಿದ್ದ.
ಹಾಂ ಹಾಂ ಹಾಂ. ಇಲ್ಲಿ ಆರಿಫ ಅಂದ್ ಮುಗೀತ್ರಿ ಬ್ಯಾಗ್ ತುಂಬ. ಅದು ಇದು ಕಸ ತೊಗೊಂಡು ಹೋಗ್ ಹೊರಗೆ. ಈಗ ಅರ್ಶಿ ಇದು ಮಾಡ್ಕೊಳಕತ್ತಾಳ್ರಿ. ಇಲ್ಲಿ ನಾವು ಉಳ್ಳಾಗಡ್ಡಿ ಹಾಕಿದ್ವಿ, ಹಿಂಗೆ ಹಾಕಿ ಬಿಡ್ತೀವ್ರಿಪ್ಪ. ಅಂದ್ರೆ ಗಾಳಿಗೆ ಸ್ವಲ್ಪ ತಡಿತಾವ್ರಿ ಇವು. ನಮ್ಮ ಮೊನ್ನೆ ಒಂದು ಚೀಲ ತೊಗೊಂಬಂದ್ವಿಲ್ಲ ನಜ್ಮ, ನಾನು ಹೋಗಿ ಇಷ್ಟ ಉಳ್ದದ್ದು ನೋಡ್ರಿ ಅವು. ಬುಟ್ಟೆ ತುಂಬಿಟ್ಟೇನ್ರಿ ಅಷ್ಟ ಉಳ್ದದ್ದು.
ಬಸ್ ಎತ್ತಿನಂದ್ರಂತ
ಅಯ್ಯೋ, ಯಾವನೇ ತೊಗೊಂಡು ಹೋಗಿ ಬಿಡಿಯವ
ಬಸ್ನ್ಯಾಗ.
ಬಸ್ನಿಗೆ ಯಾವಾಗ ಬಂದಿದ್ವಿ. ನಮ್ಮ ಅಪ್ಪ ಇದು ಇಡ್ಲಿ ನೋಡ್ರಿ, ಒಂದು ಬುಟ್ಟಿ ಕಟ್ಟಿ ಕಸ್ಯಾರ.
अभी एक फुला की थैली है, देख नीचे.
ಮತ್ ಮೊನ್ನೆ ರೇಷನ್ ಕಿರಾಣಿ ಹಾಕಕ್ ಹೋಗಿದ್ವಲ್ಲ ಹಡಗಲಿಗೆ, ಉಂಡೆ ಅಲ್ವಾ ಬಡ ನಾಲ್ಕು ರೊಟ್ಟಿ ಕೈ ಹಿಡ್ಕೊಂಡಿದ್ದು ಕಾರ್ನ ತಗೊಂಡು ಹೋಗ್ಬಿಟ್ವಿ.
ಹ್ಞೂ, ಅಲ್ಲೇ ಖಾರ ಕುತ್ಕೊಂಡು ನೋಡ್ರನ, ಚಲೋ ಬಿಡುವ ನಿಮ್ದು.
ಕಾರ್ನಾಗ ಕೂತ್ಕೊಂಡು ಉಂಡೆ. ಅಲ್ಲ ಬಕ್ಸಿಗೆ 2 ರೊಟ್ಟಿ ಕೊಟ್ಟನೆ, ನಾ 2 ರೊಟ್ಟಿ ತಿಂದೆ.
ಮತ್ ಹೌದು, ಮತ್ತೇನ್ ಮಾಡ್ಬೇಕು?
ಒಂದು ಬಾಟ್ಲಿ ನೀರು ತುಂಬ್ಕೊಂಡು ಹೋಗಿದ್ರೆ
ಅವ್ರು ಯಾವ ಹೋಟೆಲ್ನಾಗ ಹೋಗಾರಲ್ಲ ಮಾಡಲ್ಲ. ನಮ್ಮ ಅಮ್ಮ ಕೂಡ ಹೋದ್ನಿಂದ ನಾವು ಸಂಪಿರ್ತೀವಿ ನೋಡುವ ಇವ. ಮತ್ತು ಕಾರ್ನ್ಯಾಗ ಕುಂದಿರ್ತೀವಿ, ಆಟೋದಾಗ ಹೋಕ್ಕೀವಿ, ಮತ್ತು ಯಾವ ಹೋಟೆಲ್ ಬೇಕು ಆ ಹೋಟೆಲ್ಗೆ ಹೊಂಟ್ಬಿಡೋದ.
ರೋಡಾಗ.
ಮತ್ತೇನಾಯ್ತು ಬಿಡಬೇ, ಸತ್ತಿಂದಾಗ ಹೊಳ್ಳಿ ಬರ್ತೇವೆ ನೋಡ್ಲಾಕ.
ನಮ್ಮವ್ ನೋಡ್ರಿ ಕಾರ್ನ್ಯಾಗನ ರೊಟ್ಟಿ ಹಿಡ್ಕೊಂಡು ರೊಟ್ಟಿ ಉಣ್ಕೊಂತ ಹೋಗ್ಯ ಅಂತ್ರಿ.
ಜಾರ ಜಾನ್ಲಿ ಬಾ, ಬೇಕಾ ಜಾನ್ ಥಂಡ ಮತ್ತೆ ತಗೊಳ್ಳಿ ಚಟ್ನಿನ.
ಚಟ್ನಿ ಹಾಕ್ಯ ಚಟ್ನಿ ಐತೆ ಅಲ್ಲಿ.
हाँ, मैं भी जा रहा हूँ भाभी, मेरा क्या है अभी सब जन जन ನಮ್ಮ ಮಾರಿಪ್ಪ ನೋಡ್ರಿ ಅಲ್ಲಿ ರೆಡಿ ಆಗಕತ್ಲರಿ. ಡ್ರೆಸ್ ಚೆನ್ನಾಗಿ ನೋಡ್ರಿಪ್ಪ ಇದು.
ಹ್ಮ್.
ಇದು ದಾವಣಗೆರೆ ಕೊಟ್ಟಿದ್ರ ಅದಾನ ಇದು? ಇದು ಚಿತ್ರದುರ್ಗದ ಬಿಜಾಪುರದಾಗ ಬಂದ್ರಲ್ಲ. ಹಾಂ ಹೌದು.
ನಾವು ಇವನು ಒಂದ್ ಡಜನ್ ತಂದಿಟ್ಟಿರ್ತೇವ್ರಿ ಮೈತಿಕ ಕಾಟಿನ. ಆ ಬಳಿಕ ಬಾಸನ್ ಕಿಡ ಒಂದ್ ಸಟ್ ತಗೊಂಬಂದು.
ಅಡುಗೆ ಕಟ್ಟತ್ತೆ ಮಮ್ಮಿ.
ಹ್ಞೂ, ಪಲಾವ್ ಕಟ್ತೀನಿ ನೋಡಮ್ಮ, ತಗೊಂಡು ಹೋಗಿ.
ಹ್ಞೂ.
ಹಾಂ, ಹೇಳ್ರಿ ಮಾನ್ಯರಿ ಪಲಾವ್ ಕಟ್ಕೊಂಬರಕೈತಿ ಅಂತ ಹೇಳಂದು ಮತ್ತು ಅವ್ರು ಅಡುಗೆ ಮಾಡಿದ್ರೆ ಬಿಡ್ತಾರೆ, ಯಾಕಂದ್ರೆ ಭಾಳ ಐತವ ಇದು.
ಹ್ಞೂ ಹ್ಞೂ. ಒಂದು ತಡಿತೈತಲ್ಲ ಇಲ್ಲಿ ಮಠ.
ಹ್ಞೂ, ತಡೀತು ಸ್ವಲ್ಪ ಆರಿಡ್ತೀನಿ ತಡಿ, ಹೋಗೋ ಮುಂದೆ ಡಬ್ಬಿ ಇದು ಮಾಡ್ಕೊಂಡು ಹೋಗೋಣಂತ್ರಿ ಅವ್ನು.
ಹ್ಞೂ.
ರೆಡಿ ಆದ್ರಿಪ್ಪ ನನ್ನ ಮಕ್ಳು. ಅರ್ಷಿಯಾ ಹೋಗಿ ಬರ್ತೀರಾ?
ನಾವು ಕಟ್ಟಿ ಮ್ಯಾಗ ಕುತ್ಕೊಂಡ್ ಎಲ್ಲಾರು ಕೂಡಿ ಕೇಳ್ತಾರ ಕೇಳ್ತಾಗ ನಿಮ್ಮ ಅಮ್ಮಗ ಹೊಲ್ದಿದ್ ಕೌದಿ ಇನ್ನೂ ಅದಾನು ನಮ್ಮ ಮನ್ಯಾಗ.
ಇಬ್ಬರದು ಒಂದೇ ಮಾಡ್ಕೊಂಡಾರಿ. ಹ್ಞೂ,
ಹಾ.
ಅವ್ ಮರೆಯಂಗಿಲ್ಲ, ಒಂದು ಅವ್ರನ್ನೂ ಮರೆಯಂಗಿಲ್ಲ.
ರೆಡಿ ಆದ್ರೆ ಹ್ಞೂ.
ಅಷ್ಟು ಚಲೋ ಮನುಷ್ಯರ ಆತ ಅವ್ರು.
ಹ್ಮ್.
ಹ್ಮ್ ಇಲ್ಲೇ ಬಾರ ದೂರ ಆತಲ್ಲ ಈಗ.
ಬ್ಯಾಗ್ ಇವತ್ತು ಓಪನಿಂಗ್ ಮಾಡಿದ್ಲ ರೀ. ಮೊನ್ನೆ ಒಯ್ಬೇಕಾಯ್ತು ನೋಡರಿಪ್ಪ, ಅದು ನಾ ಒಯ್ಲಿಲ್ಲ ನಾನು.
ದೂರ ಮ್ಯಾಗಿಂದ
ತೀರ್ಕೊಂಡ್ರು ಅವರು.
ಹಾ.
ಅವರಿಗೆಲ್ಲ ಹಳೆ ಹುಬ್ಳಿ ನೇಕಾರನಗರ.
ಹ್ಞೂ.
ಬರ್ರಿಯವ್ವ ನೀವು.
ಮಾಮ ಹಾಕ್.
ಜಾಕೋ ಜಾಕೋ. ಆಶೀರ್ವಾದ.
ಅವು
ಹೋಗಿ ಬರ್ತೀಯಾ? ಬರ್ರಿ ಒಂದಿನ ನಮ್ಮೂರಿಗೆ.
ಏ ಬರ್ತೇನೆ ರೀ, ಬರ್ತೇನೆ ಬರ್ತೇನೆ. ಕಾಲೇಜ್ ಐತಿ.
ಹಾಂ, ಮುಗಿಸ್ಕೊಂಡು ಬರ್ರಿ. ಹಾಂ.
ಜಾಕಮ್ಮ.
ಅಲ್ಲೇ ಬರತ್ತ ರಿಕ್ಷಾ ಬರಂತ.
ಜಾಕಮ್ಮ.
ಹಿಂದರಿ.
ಏ ಜಾಕಮ್ಮ ಅಮ್ಮ. ಪಾವು ಪಡ ಪಾವು.
ಪೋಪಣ ಅಂತ ನೋಡ ಒಂದು ಪೋಪಣ ಪೋಪಣ ಅಂತ.
जाओ.
मेरे दादाजी दादी बाग बोले मैं आगे बोलने को तो हो.
ಲೇ.
मेरा कैसा पड़े मालूम है क्या?
ಹ್ಞೂ
7 6
ಹ್ಞೂ.
7 8 6 पड़ा मेरा.
ನಿಂದು ಬಂತಂದ್ರೆ ದಾದಿ ಕೊಡಂತಂತಿ.
तुम्हारे अलग ही चाहिए, तुम्हें इनको मालूम नहीं वो है.
एक बार एक बार 8 पड़े.
जाका मैं.
ಹೋಗಿ ಬರ್ತೀನಿ ತಗೋ, ನಿನ್ನ ಕೈಯಾಗ ಕೊಡ್ಲಿಲ್ಲ ನಾನು.
ಹೋಯ್ ಬರ್ರಿ ಹೋಯ್ ಬರ್ರಿ. ಹಾಂ, ಏ ಇಲ್ರಂಡಿ, ಹೋಗ್ಬರ್ರಿ. ಹೋಯ್ ಬಾಬೆ.
ನಡಿ.
ತಡಿ.
ಏ, ಚಪ್ಪಲ್ ಹಾಕೊಂಡೆ ನಾನು. ಕೈ ಬ್ಯಾಡ, ಚಪ್ಪಲ್ ಹಾಕೊಂಡೆ.
ಕಾಲ್ ಮುಗಿ.
ಕಾಲ್ ಮುಗಿದಿನಪ್ಪ.
ಮುಗಿ ಇನ್ನೊಂದ್ಸಲ.
ಚಪ್ಪಲ್ ಹಾಕೊಂಡೆ ಬಿಡು, ಬೇಡ. ಮತ್ತೆ ಚಪ್ಪಲ್.
ನೀ ಕಾಲ್ ಮುಗಿ, ಕಾಲ್ ಮುಗಿ.
ಅವ್ರು ಹೊಂಟ್ರಲ್ಲ, ಅದಕ್ಕೆ ಹಂಗೆ ಸಿಟ್ಟು ಬಂದೈತಿ. ದಬ್ಬ ಬಿಡ ನೋಡು ಮಕ್ಕಳಿಗೆ. ಹ್ಞೂ, ಮತ್ತೆ ಪರೀಕ್ಷೆ ಅದಾವ ತಮ್ಮ, ಇಲ್ಲದ ಇಬ್ರು ಬರ್ತಾರ ಅವ್ರು.
ये पैसे देके भाड़ा दे देंगे.
ಹಾಂ ಹಾಂ, ಬೋಲ್ತನ್ಲೆ ಬಾಬಾಕ ಗಾಡಿ ಹ್ಯಾಂಚೆ ಕರ್ತನ್ ಜಾ ನೋಡಕ್ಕೆ ಕೆಲಸ ಮಾಡಿ ಕೆಲಸ ಅಂತ್ರಿ. ನಮ್ಮ ಬಾಬಾ ಬಂದಾರಿ, ಬಾಬಾ ನಾಷ್ಟ ಹಾಕೊಡನ್ರಿ. ತಗೋರಿ ಬಾಬಾ, ಇಡ್ಲಿ ತಿನ್ರಿ.
देख ले जाती रहते.
ಆಪ ಕೊಟ್ಟು ಕಸಿದ್ರಿ ಅವು. ಹ್ಞೂ, ಆಶಾ ಅಪ್ಪ ಕೊಟ್ಟು ಕಸ್ಯಾರ.
अच्छा.
ಈಗ ರೊಟ್ಟಿ ಮಾಡಾಕತ್ತೀನಿ ನಾನು. ಬಿಸಿ ರೊಟ್ಟಿ ಮಾಡ್ಬೇಕಲ್ರಿ.
ಅಮ್ಮರಿಗೆ ರೊಟ್ಟಿ ಮಾಡಾಕತ್ತೇರಿ. ಮತ್ತು ನಮ್ಮ ಸೈರಾನು ನಾನು ಬರೋ ಮುಂದೆ ಪಪ್ಪು ನೀನು ಅರ್ಶಿಯಾಗು ಮತ್ತು ಆರಿ ಪಾಪಾಗು ಕಳಿಸ್ಕೊಡು ಅಂತ ಹೇಳ್ದು. ನಮ್ಮ ಆರಿಫ ಅರ್ಶಿಯ ಮತ್ತು ನಮ್ಮ ಸೈರಾ ಇಬ್ಬರು ವಾರಗಿರಿಯವರು. ಇವತ್ತು ಶುಕ್ರವಾರ ಈಕಿ ಹುಟ್ಟ್ಯಾಳ್ರಿ, ಮುಂದೆ ಶನಿವಾರ ಅಂದ್ರೆ 9 ದಿನ ಆದ ನಂತರ ನಮ್ಮ ಅರ್ಶಿ ಈಕಿ ಸೈರಾ ಹುಟ್ಟ್ಯಾಳ್ರಿ. ಇಬ್ಬರು ವಾರಗಿರಿ. ಹಾಗಾಗಿ ಅರ್ಶಿ ಅಂದ್ರೆ ಆಕಿ ಭಾಳ ಇದ್ರಿ, ಕಳಿಸ್ಕೊಡು ನೀನು ಕರ್ಕೊಂಬಂದಿಲ್ಲ ಅಂತ ಅವಾಗನ ಬೇದ್ರಿ ಹೋದಾಗ. ಮತ್ತು ಬರೋವಾಗನ ಕಳಿಸ್ಕೊಡು ನೀ ಜಲ್ದಿನ ಅಂತಂದು ಹೇಳಿದ್ಲು ರೀ. ಹ್ಞೂ ಅಂತಂದು ಹೇಳಿ ಬಂದಿದ್ದೆ. ಹೋದ್ಲಲ್ರಿ ಈಗ ಆಕಿ ಫುಲ್ ಹ್ಯಾಪಿ ನಮ್ಮ ಸೈರಾ ಈಗ ಅವ್ರು ಹೋಗಿದ್ದಕ್ಕೆ ರೀ. ನಮ್ಮ ಅಲ್ಲ ಮುಗ್ಸಿನೂ ಬೇದಿದ್ದಾರೆ ಬಿಟ್ಟು ಹೋಗಿದ್ದಕ್ಕೆ ಹುಡುಗರಿಗೆ. ಏನು ಹುಡುಗರು ಬಿಟ್ಟು ಬಿಟ್ಟು ಅಡ್ಯಾಡ್ತೀವಿ ಬೇ, ನೀನು ಕರ್ಕೊಂಬರ್ಬೇಕಲ್ಲ ಫಂಕ್ಷನ್ಗೆ ಅಂತ ಹೇಳಂದು, ಹುಡುಗರು ಇಲ್ದನ ಹೆಂಗದ ಅಂತಂದು. ಇರಲಿ ಬಿಡಪ್ಪ ಮತ್ತು ಅವ್ರ ದಾದಿ ಕಡೆ ಬೇಕಲ್ಲ ಅಂತ ಹೇಳಂದು ನಾನು ಇದು ಮಾಡಿದ್ದೆ ರೀ. ಈಗ ಕಳ್ಸಿನಲ್ರಿ, ಈಗ ಎಲ್ಲರೂ ಖುಷಿ ರೀ ಈಗ ಅವರು. ನನಗೆ ಬೇಜಾರಾಗತೈತ್ರಿ. ನಮ್ಮ ಮಾರಿಪರ್ಗು ಹಿಂಗೆ ಬೇಜಾರಾಕಿತ್ತು ನೋಡ್ರಿ ನಾವು ಹೋಗೋ ಮುಂದೆ ಪಾಪ. ಏನು ಮಾಡೋದ್ರಿ ಮತ್ತೆ, ಹೆಂಗೆ ಬರುತ್ತೆ ಹಂಗೆ ಹೋಗ್ಬೇಕಲ್ರಿ. ಈಗ ಒಂದು ಸ್ವಲ್ಪ ರೊಟ್ಟಿ ಮಾಡಾಕತ್ತೀನಿ ರೀ. ರೊಟ್ಟಿ ಮಾಡಿ ಊಟಕ್ಕೆ ಹಾಕಿ ರೀ ಅಮ್ಮರಿಗೆ. ಒಲಿ ಮ್ಯಾಗ ಮಾಡ್ಬೇಕಂತ ಹೇಳಿದ್ರೆ ಹೊಗೆ ಭಾಳ ಆಗೈತೆ ರೀ ಪಲ್ಯ. ಇಲ್ಲಿ ತತ್ತಿ ಆಮ್ಲೆಟ್ ಹಾಕೀನಿ ರೀ. ಹಿಂದಿನ ಚಿಕನ್ ಪಲ್ಯ ಥರ ಯಾಕೆ ನನಗೆ ಉಣ್ಣಾಕನ ಮನಸ್ಸಾಗಲ್ಲ ರೀ ಅದು. ನಾನು ಒಂದೊಂದು ರೊಟ್ಟಿ ಉಂಡು ಸುಮ್ಮನೆ ಬಿಟ್ಬಿಟ್ಟೆ ರೀ. ಈಗಿತ್ತಿನ ಚಿಕನ್ ಪಲ್ಯ ಬಿಸಿ ಮಾಡಿದೆ ರೀ. ಬಿಸಿ ರೊಟ್ಟಿ ಮಾಡಿದೆ, ಅಮ್ಮ ಊಟ ಕೊಟ್ಟೆ. ಸುಲ್ತಾನ ಸುಲ್ತಾನ ಉಣ್ಣಾಕಂತಾರೆ, ಸುಲ್ತಾನ ಬಂದ. ಮತ್ತಿನ್ನು ಚಿಕನ್ ಪಲ್ಯ ನಾನಂತೂ ಉಣ್ಣಲ್ಪ, ನೀವು ಅಮ್ಮ ಹಾಯ್ ಮಾಡಿಬಿಡ್ರಿ ಅಂತ ಹೇಳಿದೆ ರೀ. ಹ್ಞೂ ಅಂದು ಪಲಾವ್ ಹಾಕ್ಕೊಂಡು ಚಿಕನ್ ಪಲ್ಯ ಉಣ್ಣಾಕಂತ. ಪಲಾವ್ ತೊಗೊಂಬರ್ಲೇನಮ್ಮ, ಭಾಳ ಮಸಾಲೆ ಇಲ್ಲ ಇಲ್ರಿ, ಅದೇ ಮಸಾಲೆನ ಹಾಕಂಗಿಲ್ಲ ರೀ ಅದಕ್ಕೆ, ಮೆತ್ತಗಾಗೈತೆ ರೀ.
ಹೌದಾ?
ಬಿಳಿ ಅನ್ನ ಉಂಡ್ರಿ ಹಂಗಾರೆ ನೀವು.
ನೀರೊಂದು ಕೊಡ್ಬೇಕು.
ನಾವು ಸುಲ್ತಾನ್ ಉಣ್ತೀವಿ ರೀ ಪಲಾವ್ ರೀ. ಭಾಳ ಆಯ್ತಂದ್ರೆ ಅವ್ರ ಅಮ್ಮ ಒಂದಿಟ್ಟು ಒಯ್ದಾನ ರೀ ಅವ್ನು. ಟೈಮ್ ಆಲೆ 5 ಗಂಟೆ ಆತ್ರಿ. ನಮ್ಮ ಮನೆಯವ್ರ ಮೀನು ಸಾಮಾನು ತೆಗಿಯಾಕತ್ರ. ನಾನಿಲ್ಲಿ ಒಂದಿಷ್ಟು ಚಾ ಇಟ್ಟೀನಿ ರೀ. ಚಾ ಕುಡ್ದು ಹೋದ್ರತ್ನ ಮಳೆ ಮಾಡಾಗೈತಿ, ಒಂದೊಂದು ಹನಿ ಉದ್ರಾಕತ್ತಿತ್ತು. ಯಾಕೆ ಅಷ್ಟ ಗಪ್ಪ ಆತ್ರಿ ಮಳೆ, ಮತ್ತೆ ಬರಲಿಲ್ಲ ರೀ. ಮಾಡಾಗೈತ್ರಿ, ಆದ್ರೆ ಮಳೆ ಮಾಡಾಗೈತಿ. ಇಲ್ಲಿ ಮೀನ ತೆಗಿಯಾಕತ್ತಾರ ನೋಡ್ರಿ. ಚಾ ತೊಗೊಂಬಂದಾರ್ರಿ. ನಿಮ್ಗೂ ಚಾಟಿ ನೋಡ್ರಿ, ಇಲ್ಲಿ ಕೈ ತೊಗೊಂಡು ಕುಡೀರಿ. ಹೋಗಿ ಸಾಮಾನು ಇಟ್ಟು ಬಂದಿರಿ ನಾವು. ಟೈಮ್ ನೋಡ್ರಿ ನಾಳೆ 5:30 ಆಯ್ತು. ನೀರು ಬಿಟ್ಟಾರಿ, ನೀರು ಬಿಟ್ಟಾರ. ಅವನ್ನ ಆ ಕಡೆ ಎಲ್ಲ ಹಂಡೆ ಟಾಕಿ ಎಲ್ಲ ತೊಳಿಬೇಕ್ರಿ ಅವನ್ನ. ಈ ಕಡೆ ಒಳಗೆ ಹಚ್ಚಿನ್ರಿ, ಏನೋ ತುಂಬ್ತಾಯಿನ್ರಿ ಅದು. ಡ್ರಮ್ ಸ್ವಲ್ಪ ಖಾಲಿ ಇತ್ತಷ್ಟ ತುಂಬೈತ್ರಿ ಅದು. ತುಂಬಿ ಮತ್ತೆ ಹರಿಯಾಕತೈತಿ. ಎರಡು ತುಂಬಿದ್ರೆ ಮುಗಿದು. ಇಲ್ಲಿ ಗುಂಡಿ ಇದ್ರ ಮ್ಯಾಗಿಟ್ಟು ತುಂಬಾಕತ್ತೀನಿ ರೀ. ಹಸಿ ಡ್ರಮ್ ತೊಳ್ಯಾಕತ್ತೀನಿ ರೀ ಹೊರಗಿನು. ಡ್ರಮ್ ತೊಳ್ಯಾಕತ್ತಾನ ರೀ ಅವ. ಸ್ವಲ್ಪ ಇದನ್ನು ತೊಗೊಂಡು ತಿಕ್ಪ ಅದನ್ನು ಬ್ರಷ್ ತೊಗೊಂಡು. ಇಲ್ಲಿ ನಮ್ಮ ಮನೆಯವ್ರು ಚುಮ್ಮರಿ ಚಾ ತೊಗೊಂಡು ಹೋಗಕತ್ರ ಅಮ್ಮಾಗ.
ನಾನು ಬಾಂಡೆ ತಿಕ್ಕಿದೆ, ಚಹಾ ಗರಂ ಆಗೈತಿ ಅಲ್ಲ, ಮತ್ತೆ ಬಿಸಿ ಆಗಲ್ಲ ಅಂತಂದ್ರೆ ಹಂಗೆ ಹಾಕೊಂಡು ಹೋಗ್ಬಿಟ್ರಿ ಮಗ ತಣ್ಣ ಅದಕ್ಕೆ ನೋಡಕ್ಕೆ ಬಂದೆ ನಾನು. ಅರ್ಬಿ ಒಗ್ಯಾಕತ್ತಿದ್ರಿ, ಬಾಂಡೆವೆಲ್ಲ ತಿಕ್ಕಿಟ್ಟು ನೋಡ್ರಿ ಬಟ್ಟೆ ತೊಳ್ಯಾಕತ್ತೀನಿ ರೀ. ಹೊರಗೆ ಪೈಪ್ ಹಾಕಿ ಬಟ್ಟೆ ಎಲ್ಲ ತೊಳೆದು ಹಾಕಿ ಬಂದಿರಿ. ಬಂದು ಗ್ಯಾಸ್ ಕಟ್ಟ ಮಾವಿನ ಕಡೆ ಸಿಂಕ್ ಅದೆಲ್ಲ ತೊಳೆದಿರಿ. ಅನ್ನ ಕಡ್ಬೇಕಲ್ರಿ ಈಗ ಒಂದು ಸ್ವಲ್ಪ ಅಕ್ಕಿ ತೊಗೊಂಡ್ರಿ, ಪಲಾವ್ ಐತ್ರಿ ಸ್ವಲ್ಪ ಬೆಳಗ್ಗೆ ಮಾಡಿದ್ದು, ಸ್ವಲ್ಪ ಅನ್ನ ಮಾಡಿಬಿಡ್ತೀನಿ ರೀ, ಬಿಸಿ ಅನ್ನ ಅಮ್ಮರಿಗೆ ಬೇಕಲ್ರಿ. ರೊಟ್ಟಿನ ಅದು ಮಧ್ಯಾಹ್ನ ಮಾಡಿದ್ದು, ಹಾಗಾಗಿ ಒಂದಿಷ್ಟು ಬಿಸಿ ಅನ್ನ ಮಾಡ್ತೀನಿ ರೀ. ಅನ್ನದ್ದು ಸೀಟಿ ಆಯ್ತು. ಮೀನು ರೀಪ ಇವತ್ತು ಮೀನ ತೊಗೊಂಬಂದಾರೆ ಅಮ್ಮ, ಲೇಟಾಗಿ ಕೊಟ್ಬಿಡ್ತಾರೆ ಅವ್ರು. ಕೊಡ್ತೀನಿ ಅಂದಿಲ್ಲ, ಇಲ್ಲೂ ಅಂದಿಲ್ಲ ಅವ್ರು. ನಾನು ಮಸಾಲೆ ಮಾಡಿಟ್ಬಿಟ್ಟಿನಿ ರೀ ಆಲ್ರೆಡಿ. ಈಗ ಹೋಗಿ ಮೀನು ಇಸ್ಕೊಂಬರ್ತೀನಿ, ಕೊಡ್ತೀನಿ ಅಂತ ಹೇಳಿದ್ರೆ, ಕೊಡ್ತೀನಿ ಅಂತ ಹೇಳಿದ್ರಲ್ರಿ, ಇಸ್ಕೊಂಬಂದ ಬಿಡ್ತೀನಿ. ಮತ್ತು ಮಸಾಲೆ ಮಾಡೇ ಬಿಟ್ಟೀನಿ ರೀ. ಒಂದೆರಡು ಇಸ್ಕೊಂಬಂದು ಅವ್ರು ಪೂರ್ತಿಯಾಗಿ ಸಿರೋ ಮಾಡಿ ಫ್ರೈ ಮಾಡಿ ಇಟ್ಬಿಡ್ತೀನಿ. ಇಲ್ಲ ತಂದು 10 ಗಂಟೆ ಹಿಂಗೆ ಕೊಡ್ತಾರೆ ಅವ್ರು. ಇಲ್ಲಿ ಬಂದಿರಿ ನಾನು ಅಂಗಡಿಗೆ, ಅಮ್ಮ ಇವತ್ತು ಹಾಲ ನೋಡ್ಬೇಕಂತ ಮಾಡಿದ್ರಂತ್ರಿ. ನಾನು ಆಲ್ರೆಡಿ ಮಸಾಲೆ ಮಾಡಿ ಬಂದ್ಬಿಟ್ಟಿನಿ. ನೀವು 10 ಗಂಟೆ 11 ಗಂಟೆ ಕೊಡ್ತೀರಪ್ಪ ಮೀನಾರಿ.
ಹ್ಮ್.
ಆಕ ನಾನು ಬರಬರ ತಗ ಒಂದಿಷ್ಟು ಮಾಡಿ ಇಟ್ಬಿಟ್ರ ಅಂತಂದು ಬಂದೆ ನಾ ಮಸಾಲೆ ಮಾಡಿ ಇಟ್ರಿ.
ಹೌದನ?
ಹಾಂ, ಸ್ವಲ್ಪ ಕೊಡ್ರಿ ನೀವೇ ಇಬ್ರು ನೋಡ್ರಿ ಉಣ್ಣಾರ. ಇಲ್ಲಿ ಮೀನು ಸಾರು ರೆಡಿ ಆತ್ರಿ. ಇಲ್ಲಿ ಫ್ರೈ ಮೀನದ ಫ್ರೈ ಮಾಡತ್ತೀನಿ ರೀ. ಈಗ ಮೀನದ ಫ್ರೈ ಅದು ಬಂದ್ ಮಾಡೋಣ್ರಿ ಗ್ಯಾಸ್. ಆರಿಫ ಫೋನ್ ಹಚ್ಚಿ ಕೇಳ್ತಾಳೆ, ಚಿಂಟು ಏನು ಮಾಡಕೈತಮ್ಮ ಅಂತಂದು. ಆರಿಫಾ ಆರಿಫಾ ಆರಿಫನ್ ಮಿಸ್ ಮಾಡ್ಕೊಳಕೈತ್ರಿ ಬೇಕು ಇವತ್ತು. ಇವಾಗ ನೋಡ್ರಿಪ್ಪ, ನಂದು ಎಲ್ಲ ನೀರು ಅದೆಲ್ಲ ತುಂಬೋದು ಮುಗೀತ್ರಿ. ಟೈಮ್ ಆಗಲಿಕ್ಕೆ 12:30 ಆಗೈತ್ರಿ. ಈಗ ಊಟ ಮಾಡಲಿಲ್ಲರಿಪ್ಪ, ನನಗೆ ಊಟ ಮಾಡೋಕೆ ಮನಸ್ಸಾಗಲಿಲ್ಲ. ಯಾಕಂದರೆ ಕಾಲು ಭಯಂಕರ ನೋವು ಬಂದ್ಬಿಟ್ಟವ್ರು ನನಗಂತೂ ಇವತ್ತು. ಫುಲ್ಲು ಕಾಲು ನೋವು ಬಂದವ್ರಿ. ಹಾಗಾಗಿ ಬೇಜಾರು ಅನಿಸ್ಬಿಡ್ತಾರೆ ನಂಗೆ, ನೆಲ ಸಿಕ್ಕರೆ ಸಾಕಪ್ಪ ಅನ್ನಿಸ್ಬಿಡ್ತು ಇವತ್ತು. ನೀರು ಇವತ್ತು ಬಿಡಲಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಇದು ಆರಾಮ ಅನಿಸ್ತಿತ್ತು ರೀ. ಇವತ್ತು ನೀರು ಬಿಟ್ಟಿತ್ತು, ಬಟ್ಟೆ ತೊಳೆಯೋದು ಎಲ್ಲ ಅಂತ ಹೇಳಿದ್ರೆ ಒಮ್ಮಕ್ಳೆ ಆಗ್ಬಿಡ್ತು. ಮಕ್ಳು ಇರ್ತಿದ್ರಿ ಮಾಡ್ತಿದ್ರು. ಮಕ್ಕಳನ್ನ ಭಾಳ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ರೀ ಇವತ್ತು. ನಾನೇ ಏನ್ರಿ ಒಂದು 4-5 ದಿನ ಸುಮ್ಮನೆ ಆರಾಮಿದ್ದು ಬರ್ರಿ ಅಂತಂದು. ಆದ್ರೆ ನನಗೆ ಇವತ್ತು ಮಕ್ಳು ಇಲ್ಲದಕ್ಕೆ ಭಾಳ ಬೇಜಾರು ಅನ್ನಿಸ್ತ್ರಿಪ್ಪ. ಮತ್ತು ಏನು ಮಾಡ್ಬೇಕು ರೀ, ಅವಕ್ಕೂ ಪಾಪ ಅವ್ರು ಎಷ್ಟು ಅನ್ನೋದು ಬೇಕಲ್ಲ, ಹಾಗಾಗಿ ಕಳಿಸ್ಕೊಟ್ಟಂಗೆ ಆಯ್ತು ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.